Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡೀನಿ, ಸ್ವಲ್ಪ ವಿಡಿಯೋನ ಕ್ಯಾಪ್ಚರ್ ಮಾಡಿ ಇವಾಗ ನಾನು ವ್ಲಾಗ್ ಸ್ವಲ್ಪ ಮಾತಾಡಕತ್ತೀನಿ ಫ್ರೆಂಡ್ಸ. ಬೆಳಗ್ಗೆಲಿಂದ ಭಾಳ ಅಂದ್ರೆ ಭಾಳ ಅವಸರ ಇರುತ್ತೆ ಮಾತಾಡಕ್ಕೆ. ಸೊ ಬೆಳಗ್ಗೆಲಿಂದ ಏನೆಲ್ಲ ಮಾಡೀನಿ ಅಂತ ನಿಮಗೆ ಶೇರ್ ಮಾಡ್ಕೊಳತ್ತೀನಿ ಫ್ರೆಂಡ್ಸ. ಹೋಗಿ ನೋಡ್ಕೊಂಡ್ಬನ್ನಿ. ನನ್ನ ವ್ಲಾಗ್ ಇಷ್ಟ ಆಯ್ತಂದ್ರೆ like, share, comment and subscribe ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ. ಇವಾಗ ಅನ್ನಕ್ಕಿಟ್ಟಿನಿ ಫ್ರೆಂಡ್ಸ್. ಆ ಥರ ಮಲ್ಕೊಂಡಾನ, ಆಲ್ಮೋಸ್ಟ್ ಎಲ್ಲ ಕೆಲಸ ಆಯಿತು. ಅನ್ನಕ್ಕಿಟ್ಟಿನಿ. ಸಂಜೆಗೆ ಹೊರಗೆ ಹೋಗೋದೈತಿ ಫ್ರೆಂಡ್ಸ್. ಮತ್ತು ಶನಿವಾರ ಎಲ್ಲ, ಸೊ ಅಲ್ಲಿ ಆಂಜನೇಯ ಟೆಂಪಲ್ ಒಳಗೆ ಅನ್ನ ಪ್ರಸಾದ ಇರುತ್ತೆ, ಅಲ್ಲೇ ಹೋಗ್ತೀವಿ ನಾವು ಶನಿವಾರಕ್ಕೊಮ್ಮೆ. ನೋಡಬೇಕು, ಹೋದ್ರೆ ಒಂದು ಗಾಡಿ ಐತಿ. ಅವರು ಅಷ್ಟು ಮೂರು ಜನ ಹೋದ್ರು ಅಂದ್ರೆ ಆ ದಾರಿನೂ ಹೋಗ್ತಾನೆ, ಇಲ್ಲ ಅಂತಂದ್ರೆ ನಾನು ಆ ಥರ ಮನ್ಯಾಗ ಇರ್ತೀವಿ. ನೋಡೋಣ ಏನಾಗುತ್ತೆ. ಇನ್ನೂ ಒಂದು ಗಾಡಿ ಸಿಕ್ತಂದ್ರೆ ಅಷ್ಟು ಹೋಗ್ತೀವಿ, ಇನ್ನೂ ಒಂದು ಗಾಡಿ ಸಿಗಲಿಲ್ಲ ಅಂದ್ರೆ ನಾನು ಆ ಥರ ಮನ್ಯಾಗ ಇರ್ತೀವಿ, ಅವ್ರು ಅಷ್ಟು ಹೋಗ್ತಾರೆ ಫ್ರೆಂಡ್ಸ್. ಹಾಗೇನೆ ಏನಪ್ಪ ಅಂತಂದ್ರೆ ಅವರು ಹೋಗಿ ಬರ್ತಾರೆ, ನಾನು ಒಂದಿಟ್ಟು ಏನಾರು ಮಾಡ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಹೋದ್ರೆ ಅದನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ, ಹೋಗಲಿಲ್ಲ ಅಂದ್ರೆ ಇಲ್ಲ ಫ್ರೆಂಡ್ಸ. ಬನ್ನಿ
ಫ್ರೆಂಡ್ಸ್, ಇಲ್ಲಿ ಬೆಳಗ್ಗೆ ನೈಟ್ ಹಿಟ್ಟು ನಾದಿಟ್ಟಿದ್ನೆ, ಬೆಳಗ್ಗೆ ಚಪಾತಿ ಮಾಡ್ಕೋಬೇಕಂತ. ಫಸ್ಟಿಗೆ ಚಪಾತಿನ ಮಾಡಿಬಿಡ್ತೀನಿ ಫ್ರೆಂಡ್ಸ, ಪಲ್ಯ ಆಮೇಲೆ ಮಾಡ್ಕೋಬೋದು ಒಂದು 10 ನಿಮಿಷ ಒಳಗೆ. ನೋಡ್ತಾ ಇರ್ಬೋದು, ಇನ್ನೂ ಬೆಳಕು ಸಹಿತ ಆಗಿಲ್ಲ, ಕಿಟಕಿ ಒಳಗೆ ಇನ್ನೂ ಬೆಳಕು ಬಿದ್ದಿಲ್ಲ. ಅವಾಗ ಎದ್ದು ಒಂದು 5:30 ಆಗಿತ್ತು ಅನಿಸುತ್ತೆ. ಸೊ ಎದ್ದು ಚಪಾತಿ ಮಾಡಿದ್ದೆ. ಹಿಟ್ಟು ಸ್ವಲ್ಪ ಕಡಿಮೆ ಆಗಿತ್ತು ಫ್ರೆಂಡ್ಸ, ದಿನ ಇದ್ರಕ್ಕಿಂತ ಜಾಸ್ತಿ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು 15 15 ಚಪಾತಿ ಆಯಿತು. ದಿನ ಆದ್ರೆ ಒಂದು 20ರ ಮೇಲೆ ಮಾಡ್ತಿದ್ದೆ. ಇವಾಗ ಚಪಾತಿ ಮಾಡಿದೆ ಫ್ರೆಂಡ್ಸ. ಚಪಾತಿ ಮಾಡಿ ನೋಡಿ, ಇಷ್ಟು ಚಪಾತಿನ ಮಾಡಿ ಅವರಿಗೆ ಇದ್ರ ಜೋಡಿ ಒಂದು ಪಲ್ಯ ಮಾಡಬೇಕಲ್ಲ ಫ್ರೆಂಡ್ಸ. ವೀಕೆಂಡ್ ಆಗಿರೋದ್ರಿಂದ ಪಲ್ಯ ಎಲ್ಲ ಖಾಲಿ, ಸಾರಿ ಕಾಯಿಪಲ್ಯ ಎಲ್ಲ ಖಾಲಿ ಆಗಿತ್ತು. ಸೊ ಹಾಗಾಗಿ ಈರುಳ್ಳಿ ಇದ್ದು ಈರುಳ್ಳಿ ಪಲ್ಯನ ಮಾಡಿದ್ರೆ ಆಯ್ತು ಅಂದ್ಕೊಂಡು ಸಿಂಪಲ್ಲಾಗಿ ಈರುಳ್ಳಿ ಪಲ್ಯ ಮಾಡಿದ್ನಿ. ಇದು ಒಂಥರ ಪಲ್ಯ ಆಗುತ್ತೆ ಫ್ರೆಂಡ್ಸ, ನಿಜವಾಗ್ಲೂ ಟೇಸ್ಟ್ ಆಗಿತ್ತು. ನೀವು ಕೂಡ ಒಂದ್ಸತ ಟ್ರೈ ಮಾಡಿ. ಪಲ್ಯದು ಇರಲಿಲ್ಲ ಅಂದರೆ ಈ ಥರ ಪಲ್ಯ ಮಾಡಿ ತಿನ್ನಬಹುದು. ಸ್ವಲ್ಪ ಇದಕ್ಕೆ ಒಂದೆರಡು ಸ್ಪೂನ್ನ ನೀರನ್ನ ಹಾಕಿ ನಾನು ಉಳ್ಳಾಗಡ್ಡಿ ಪಲ್ಯ ಮಾಡಿದ್ದೆ ಫ್ರೆಂಡ್ಸ್. ಇಲ್ಲಿ ಬಾಜು ಮತ್ತು ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗತ್ತೈತಿ. ಸೊ ಹಂಗಾಗಿ ಅವ್ರು ಪರ್ಶಿ ಕಟ್ ಮಾಡತ್ತಾರ, ನಿಮ್ಗೆ ಕೇಳಿಸ್ಬಹುದು. ಇವಾಗ ಉಳ್ಳಾಗಡ್ಡಿ ಪಲ್ಯ ಕೂಡ ರೆಡಿ ಆಯಿತು ಫ್ರೆಂಡ್ಸ್. ಸಿಂಪಲ್ಲಾಗಿ ಸ್ವಲ್ಪ ನೀರನ್ನ ಹಾಕಿ ಶೇಂಗಾ ಪುಡಿನ ಹಚ್ಚಿನಿ. ಶೇಂಗಾ ಪುಡಿ ಇತ್ತಂದ್ರೆ ಹಚ್ಚೋದು, ಇಲ್ಲ ಸ್ಕಿಪ್ ಮಾಡಿ ನಡೆಯುತ್ತೆ, ಹಚ್ಚಬೇಕಂತೇನಿಲ್ಲ. ಎಣ್ಣೆ ಒಳಗೆ ಕುದಿಸಿದ್ರು ನಡೆಯುತ್ತೆ ಫ್ರೆಂಡ್ಸ್. ಹಾಗೇನೆ ಅವ್ರು ಹೋಗಿದ ತಕ್ಷಣ ಕಿಚನ್ ಕಟ್ಟಿನ ಕ್ಲೀನ್ ಮಾಡ್ಕೊಂಡೆ ಫ್ರೆಂಡ್ಸ್. ಯಾಕಂತಂದ್ರೆ ಎಲ್ಲ ಹಿಟ್ಟದು ಬಿದ್ದಿರ್ತದೆ, ಎಲ್ಲ ಹೊಲಸಾಗ್ಬಿಟ್ಟಿರ್ತೈತಿ. ಸೊ ಹಾಗಾಗಿ ನೋಡ್ತಾ ಇರ್ಬೋದು, ಇಲ್ಲಿ ಕಿಚನ್ ಕಟ್ಟಿ ಕೂಡ ಕ್ಲೀನ್ ಆಯಿತು ಫ್ರೆಂಡ್ಸ್. ಸ್ವಲ್ಪ ಕಸ ಗುಡಿಸ್ಕೊಂಡೆ. ಕಸ ಗುಡಿಸ್ಕೊಂಡು ಪರ್ಶಿ ಒರೆಸ್ಬೇಕಂತ ಅಂದ್ಕೊಂಡೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇಲ್ಲಿ ಸ್ವಲ್ಪ ಪರ್ಶಿ ಬೆಳಗ್ಗೆ ನೀರು ತುಂಬಿ ಭಾಳ ಗಾನ್ ಮಾಡಿದ್ರು. ಸೊ ಹಾಗಾಗಿ ಪರ್ಶಿ ಕೂಡ ಒರೆಸ್ಕೊಂಡೆ ಫ್ರೆಂಡ್ಸ್. ಅಥರ್ವಾಗಿ ಮಲಗಿಸಿ ಪರ್ಶಿನ ಒರೆಸಿ ಆಮೇಲೆ ಬಟ್ಟೆನ ಒಗೆದ್ನೆ ಫ್ರೆಂಡ್ಸ್. ಯಾಕಂದ್ರೆ ಪರ್ಶಿ ಒರೆಸಿ ಬಟ್ಟೆ ಒಗೆದ್ನೆ ಅಂತಂದ್ರೆ ಪರ್ಶಿ ಒರೆಸಿದ ಅರ್ಬಿ ಎಲ್ಲನೂ ಸಿಗುತ್ತಾ ಅಂತ ಅಂಕೇರಿ ಪರ್ಶಿ ಒರೆಸಿದ್ ನಾವು ಮಲ್ಕೊಂಡಿದ್ನ ಬಟ್ಟೆ ಒಗಿತಾನ, ಪರ್ಶಿ ಒರೆಸುತ್ತಾನ. ಸೊ ಹಾಗಾಗಿ ಸ್ವಲ್ಪ ಅರ್ಬಿ ಇತ್ತು. ನಮ್ಮ ಮನೆಯವರು ಇವಾಗ ಅವರು ವಾಷಿಂಗ್ ಮಷಿನ್ಗೆ ಹಾಕೊಳಕತ್ತಾರ ಫ್ರೆಂಡ್ಸ್ ಬಟ್ಟೆನ. ಇಲ್ಲಿ ನೋಡ್ತಾ ಇರ್ಬೋದು, ಪರ್ಶಿ ಕೂಡ ಒರೆಸಿದ್ನ ಎಷ್ಟು ಕ್ಲೀನ್ ಆಗ್ಯದಂತ ನೋಡಿ. ಮಲ್ಕೊಂಡಾನ ಅಥರ್ವ. ಸ್ವಲ್ಪ ಏನಂತಾರೆ, ಉಪ್ಪೇನು ಹಾಕಿ ಒರೆಸ್ಲಿಲ್ಲ ಫ್ರೆಂಡ್ಸ್ ನಾನು. ಸ್ವಲ್ಪ ಹೊಲಸಾಗಿರೋದ್ರಿಂದ ಸ್ವಲ್ಪ ಸಾಬೂನು ಪುಡಿನ ಹಾಕಿ ಪರ್ಶಿನ ಒರೆಸ್ಕೊಂಡೆ ಕ್ಲೀನಾಗಿ ನೋಡಿ. ಹಂಗನ ಹೊರಗೆ ನೋಡಿ ಯಾವ ಥರ ಅದಂತ.
ಕಿಟ್ಟಿನ ಅಥರ್ವ ಮಲ್ಕೊಂಡಾನ. ಎದ್ದ ಅಂದ್ರೆ ಅವನಿಗೆ ಹಸಿವು ಆಗುತ್ತೆ. ಸೊ ಹಂಗಾಗಿ ಬೆಳಗ್ಗೆ ಏನೂ ತಿನ್ನಿಸಿಲ್ಲ ಫ್ರೆಂಡ್ಸ್, ಬರೀ ಫೀಡ್ ಮಾಡಿ ಮಲಗಿಸೀನಿ ಅವನಿಗೆ. ಅಂದ್ರೆ ಜಲ್ದಿ ಎದ್ದಿದ್ನ, ಅಳ್ಳಕತ್ತಿದ್ನ, ಮಾಡುತ್ತನ ನಿಲ್ಲವಲ್ಲಾಗಿದ್ನ. ಈಗ ಎದ್ದ ಅಂದ್ರೆ ಹಸಿವು ಆಗಿರ್ತದೆ. ರೈಸ್ ಕಿಟ್ಟಿನ, ಬಿಸಿ ರೈಸ, ಸ್ವಲ್ಪ ಸಾಂಬಾರು ಐತಿ, ಹಾಲು ಅದಾವು. ಯಾವ್ದು ಉಣ್ತಾರ ನೋಡ್ಕೇರಿ ಅದನ್ನು ಮಾಡಿಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತಂತ. ಇವಾಗ ಇದು ಕುಕ್ಕರ್ ಫ್ರೆಂಡ್ಸ್, ಭಾಳ ದಿವ್ಸದಿಂದ ಅಂದ್ರೂ ಅಷ್ಟೊಂದು ಒಂದು ವರ್ಷದ್ದು ಮೇಲಾಗೈತಿ ಖರೆ. ಆದ್ರೆ ಇದು ಜೋರು ಇಟ್ಟೇವಂದ್ರೆ ಇಲ್ಲಿ ಇದು ಲೀಕೇಜ್ ಆಗಾಕತ್ತೈತಿ. ಹೋಗಿ ತೋರಿಸ್ಕೊಂಡು ಬರಬೇಕು ಫ್ರೆಂಡ್ಸ್ ಅದನ್ನು. ನೋಡೋಣ ಏನಾಗುತ್ತೆ. ಫ್ಯಾನ್ ಹಚ್ಚೀನಿ, ಆವಾಜ್ ಕೇಳಿಸ್ತಿರ್ಬೋದು. ಆ ಥರ ಮಲ್ಕೊಂಡಾನ. ಸೊ ಗ್ಯಾಸ್ ಕಟ್ಟಿ ಅದೆಲ್ಲ ಕ್ಲೀನ್, ಆಲ್ಮೋಸ್ಟ್ ಎಲ್ಲ ಕೆಲಸ ಆಗೈತಿ. ಇವಾಗ ಇಷ್ಟು ಅನ್ನ ಇಷ್ಟು ಮಾಡಿ ಆ ಥರ ಮಲ್ಕೊಂಡ ಅಂತ ನಾನು ಸ್ವಲ್ಪ ಎಡಿಟಿಂಗ್ ಮಾಡಬೇಕು ಫ್ರೆಂಡ್ಸ್. ಮಾಡಿ ಮತ್ತೆ ಸಿಗ್ತೀನಿ.
ಸೊ ಹಾಗೇನೆ ಫ್ರೆಂಡ್ಸ್, ನಮ್ಮ ಮನೆಯವರು ಏನಂತಾರೆ ಚುನ್ಮುರಿ ತೊಗೊಂಬಂದಿದ್ರು. ಅಥರ್ವಾಗೂ ತಿನ್ನೋಕ್ಕಾಗುತ್ತೆ, ನಮಗೂ ತಿನ್ನೋಕ್ಕಾಗತ್ತಂತ ಸ್ವಲ್ಪ ಚುನ್ಮುರಿ ಚೂಡ ಮಾಡಿದ್ರೆ ಆಯ್ತು ಅಂದ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಚುನ್ಮುರಿ ಚೂಡ ಮಾಡತ್ತೀನಿ ಫ್ರೆಂಡ್ಸ್. ಇದಿಷ್ಟು ಚುನ್ಮುರಿ ತೊಗೊಂಡಿದ್ದೀನಿ. ಅಥರ್ವಾಗ ಸುಮ್ಮ ಬಾಯಾಗ ತಿಂತಾನಂತ ಉಪ್ಪು ಖಾರ ಅರ್ಶಿಣ ಪುಡಿ ಅದು ಹಚ್ಕೊಟ್ರೆ. ಇದಕ್ಕೆ ಸ್ವಲ್ಪ ಭಾಳ ಖಾರ ಹಾಕಂಗಿಲ್ಲ ಫ್ರೆಂಡ್ಸ್, ಸ್ವಲ್ಪ ಖಾರ ಹಾಕ್ತೀನಿ. ಇದಕ್ಕೆ ನಾವಿವಾಗ ಬೆಳ್ಳುಳ್ಳಿ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಶೇಂಗಾ ತೊಗೊಂಡಿದ್ದೀನಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಕರಿಬೇವು ತೊಗೊಂಡಿದ್ದೀನಿ. ಇಷ್ಟೆಲ್ಲ ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೇ ನಾನು ಸ್ವಲ್ಪ ಸಕ್ಕರೆ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಇತ್ತು.
ಸ್ವಲ್ಪ ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಜೀರಿಗೆ, ಸಾಸ್ವೆ, ಅವಕ್ಕೆ ಏನೇನು ಬೇಕಾಗುತ್ತೋ ಉಪ್ಪು ಎಲ್ಲ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಮಾಡೋ ವಿಧಾನ ನೋಡ್ಕೊಂಬರೋಣ ಬನ್ನಿ. ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳಕತ್ತೀನಿ ಅಷ್ಟೇ. ಇವಾಗ ಒಂದಿಷ್ಟು ಎಣ್ಣೆ ಹಾಕೀನಿ ಫ್ರೆಂಡ್ಸ್. ನಿಮ್ಗೆ ಎಷ್ಟು ಚುನ್ಮುರಿ ಜಾಸ್ತಿ ಇತ್ತಂಗೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಇತ್ತಂಗೆ ಕಡಿಮೆ ಹಾಕ್ಕೊಳ್ಳಿ. ಇವು ಚುನ್ಮುರಿ ಸ್ವಲ್ಪ ಕಡಿಮೆ ಇತ್ತು, ನಾನು ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಚುನ್ಮುರಿನ ಆ್ಯಡ್ ಮಾಡ್ಕೊಂಡೆ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ಎಣ್ಣೆನ ಹಾಕಿ ಜೀರಿಗೆ ಸಾಸಿವೆ ಹಾಕಿದ್ದೀನಿ. ಜೀರಿಗೆ ಸಾಸಿವೆ ಭಾಳ ಹಾಕಿಲ್ಲ ಫ್ರೆಂಡ್ಸ್, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಾನು ಭಾಳ ಸ್ವಲ್ಪ ಮಾಡಾಕತ್ತೀನಿ. ಸೊ ಹಾಗಾಗಿ ಇವಾಗ ಇವು ಶೇಂಗಾನ ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಸ್ವಲ್ಪ ಫ್ರೈ ಮಾಡಬೇಕು ಫ್ರೆಂಡ್ಸ್. ನೋಡಿ ಇಲ್ಲಿ ಇವಾಗ ಕೆಂಪು ಕಲರ್ ಚೇಂಜ್ ಆಗಾಕತ್ತದ ಸಣ್ಣಗೆ. ಇವಾಗ ಇಷ್ಟು ಸಾಕು ಫ್ರೆಂಡ್ಸ್. ನಾನು ಮಾತಾಡ್ಕೋತ ಅದು ಹಂಗೆ ತಿರುಗಾಡ್ಸಕತ್ತಿ. ಸ್ವಲ್ಪ ಶೇಂಗಾ ನಾನು ಸ್ವಲ್ಪ ಜಾಸ್ತಿ ಏನಂತ ಕರ್ದಂಗೆ ಅದು. ಇವಾಗ ಇದಕ್ಕೆ ಫ್ರೆಂಡ್ಸ್ ನಾವು ಒಂದೆರಡು ನಿಮಿಷ ಹುರಿದ್ಕೇರಿ ಆಮೇಲೆ ನೀವು ನೋಡಿ ಇಷ್ಟಾದ್ರೆ ನೀವು ಬೆಳ್ಳುಳ್ಳಿ ಹಾಕಿರಿ. ನಾನು ನಿಮ್ಮ ಜೋಡಿ ಮಾತಾಡ್ಕೋತ ವಿಡಿಯೋ ಮಾಡೋದ್ರೊಳಗೆ ಗದ್ದಲದೊಳಗೆ ನಾನು ಸ್ವಲ್ಪ ಜಾಸ್ತಿನೇ ಹುರ್ಕೊಂಬಿಟ್ನೆ ಇದು ಶೇಂಗಾ. ಸೊ ಇವಾಗ ಫ್ರೆಂಡ್ಸ್ ನೋಡಿ ಸ್ವಲ್ಪ ಜಾಸ್ತಿ ಇದು ರೋಸ್ಟ್ ಆಗಿಬಿಟ್ಟು ಶೇಂಗಾ. ಇವಾಗ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಜಜ್ಜಿಟ್ಟು ಬೆಳ್ಳುಳ್ಳಿ. ನೀವು ಬೇಕಂದರೆ ಸೊಪ್ಪು ಸಮೇತನೂ ಹಾಕ್ಕೋಬೋದು. ಅಥರ್ವ ತಿಂತಾನಲ್ಲ, ಸೊ ಹಾಗಾಗಿ ಮತ್ತು ಗಂಟ್ಲಕ್ಕೆ ಅದು ಸಿಕ್ತಂತ ಅಂಕೇರಿ ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಂಡು ಕೆಂಪಾದ ತಕ್ಷಣ ನಾನು ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಕರಿಬೇವು ಹಾಕೋತ್ನಾಗ ಹುಷಾರ ಫ್ರೆಂಡ್ಸ್, ಸಿಡಿ ಚಾನ್ಸಸ್ ಇರುತ್ತೆ. ಸ್ವಲ್ಪ ದೂರ ನಿಂತು ಕರಿಬೇವನ್ನ ಹಾಕಿ, ಕರಿಬೇವು ಹಾಕಿ ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಖಾರದ ಪುಡಿನ ಹಾಕಿದ್ದೀನಿ. ಭಾಳ ಸ್ವಲ್ಪ ಹಾಕೀನಿ ಫ್ರೆಂಡ್ಸ್ ಖಾರದ ಪುಡಿ ಅಥರ್ವ ತಿನ್ನೋದ್ರಿಂದ. ನೀವು ಬೇಕಂದ್ರೆ ಜಾಸ್ತಿ ಹಾಕ್ಕೊಳ್ಳಿ. ನಾನು ಮಾಡಾಕತ್ತಿದ್ದೆ ಮೇನ್ ಅಥರ್ವನ ಸಲಿಂದ. ಸುಮ್ಮನೆ ಅವ ಕೆಲಸ ಮಾಡೋತ್ನಾಗ ಕಾಡ್ತಿರ್ತಾನೆ, ಒಂದಿಟ್ಟು ಹಾಕಿ ಕೊಟ್ಟೆ ಅಂದ್ರೆ ಬಟ್ಲಿನಾಗ ಒಂದು ಒಂದು ತಿಂತಾನೆ. ಮತ್ತು ತನ್ನ ಕೈಲೇ ತಿನ್ನಕ್ಕೆ ಅವನಿಗೂ ಹೆಲ್ಪ್ ಆಗುತ್ತಂತ ಈ ಥರ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದು ಒಂದು ಒಂದು ನಿಮಿಷ ಕುದಿಸಿ ಆಯಿತು ಫ್ರೆಂಡ್ಸ್. ಇದನ್ನು ಈ ಚುನ್ಮುರಿ ಇರ್ತಾವಲ್ಲ, ಚುನ್ಮುರಿ ಒಳಗೆ ಹಾಕಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಆಯಿತು ಫ್ರೆಂಡ್ಸ್. ನಾನು ಇನ್ನೊಂದಿಷ್ಟು ಚುನ್ಮುರಿ ತೊಗೋತೀನಿ ನೋಡಿ, ಸ್ವಲ್ಪ ಇದ್ದವು. ಇವಾಗ ಇನ್ನೊಂದಿಷ್ಟು ಚುನ್ಮುರಿ ತೊಗೊಂಡು ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ. ನೋಡಿ ಮಿಕ್ಸ್ ಮಾಡಿದೆ. ಇವಾಗ ಸಕ್ಕರೆ ಪುಡಿನ ಆ್ಯಡ್ ಹಾಕ್ತೀನಿ. ಸ್ವಲ್ಪ ಹಾಕ್ರಿ, ಜಾಸ್ತಿ ಹಾಕ್ರಿ, ನಿಮ್ಮ ಮ್ಯಾಲೆ ಬಿಟ್ಟಿದ್ದು. ನಾನು ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಆ ಥರ ಖಾರ ಹತ್ತಬಾರ್ದಂತ. ಇದು ಲೈಟ್ ಫುಲ್ ಚೂಡಾದಕ್ಕೆ ಬಿತ್ತು ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಅರ್ಶಿಣ ಪುಡಿನೂ ಕಡಿಮೆ ಬಿದ್ದಿತ್ತು, ಸ್ವಲ್ಪ ಖಾರನೂ ಕಡಿಮೆ ಆಗಿತ್ತಲ್ಲ. ಸೊ ಹಾಗಾಗಿ ನಿಮಗೆ ಅದು ಕಲರ್ ಭಾಳ ಕಾಣಕತ್ತಿಲ್ಲ. ಹೊರಗೆ ಹೋಗಿ ತೋರಿಸ್ತೀನಿ ಫ್ರೆಂಡ್ಸ. ನೋಡಿ ಈ ಥರ ಚುನ್ಮುರಿ ಬಂದಿತ್ತು, ಚುನ್ಮುರಿ ಆಗಿದ್ದು ಫ್ರೆಂಡ್ಸ. ನೋಡಿ ಟೇಸ್ಟ್ ಮಾತ್ರ ಭಾರಿ ಇತ್ತು. ಓಕೆ ಫ್ರೆಂಡ್ಸ, ಈ ವ್ಲಾಗ್ನಲ್ಲಿ ಎಂಡ್ ಮಾಡ್ತೀನಿ. ಓಕೆ ಬಾಯ್. ಚುನ್ಮುರಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.